ಸ್ವಾತಂತ್ರ್ಯ ಪೂರ್ವದಲ್ಲಿ ಮುನ್ನಡೆದು ಮಾದರಿ ರಾಜ್ಯ ಎನಿಸಿಕೊಂಡಿದ್ದ ಏಕೈಕ ಸಂಸ್ಥಾನ ಮೈಸೂರು. ರಾಜಸತ್ತೆಯೊಂದಿಗೆ ಪ್ರಜಾಹಿತ ಕಾರ್ಯದ ಚುಕ್ಕಾಣಿ ಹಿಡಿದ ರಾಷ್ಟ್ರದ ಪ್ರಥಮ ಪ್ರಜಾಪ್ರತಿನಿಧಿ ಸಭೆ ಆರಂಭಗೊಂಡದ್ದು ಇಲ್ಲೇ. ಇಲ್ಲೇ ರಾಜ್ಯದಲ್ಲಿ ಪ್ರಥಮ ವಿಶ್ವವಿದ್ಯಾಲಯ ಸ್ಥಾಪನೆಯಾದದ್ದು ಕೂಡ. ಸಾಹಿತ್ಯ, ಸಂಗೀತ ಕಲೆಗಳಿಗೆ ಉದಾರ ಆದರಾಶ್ರಯಗಳು ದೊರೆತದ್ದು ಮೈಸೂರಿನಲ್ಲೇ. ಸಡಗರ ಸಂಭ್ರಮಗಳ ಕೊಡುಗೆ ರೇಷ್ಮೆ, ವರ್ಣಮಯ ರೇಷ್ಮೆ, ಸುಂದರ ರೇಷ್ಮೆ. ಮೈಸೂರು ಎಂದರೆ ರೇಷ್ಮೆ. ಜಿಲ್ಲೆಯು ರೇಷ್ಮೆ ಉತ್ಪಾದನೆಯಲ್ಲಿ ಮುಂಚೂಣಿಯಲ್ಲಿದ್ದು, ಸರ್ಕಾರದ ರೇಷ್ಮೆ ಅಭಿವೃದ್ಧಿ ಕಾರ್ಯಗಳಾದ ಚಾಕಿ ಕೇಂದ್ರ, ಉತ್ತಮ ಮೊಟ್ಟೆ ಸರಬರಾಜು, ಸೂಕ್ತ ಮೇಲ್ವಿಚಾರಣೆ, ಮಾರುಕಟ್ಟೆಗಳ ವ್ಯವಸ್ಥಿತ ಜಾಲ ಹೊಂದಿದೆ. ಜಿಲ್ಲೆಯ ಸಹಸ್ರಾರು ಕುಟುಂಬಗಳಿಗೆ ರೇಷ್ಮೆ ಕೃಷಿ ಜೀವನಾಧಾರ. ಸರ್ಕಾರ ಸುಮಾರು ಮೂವತ್ತೈದು ಕೋಟಿಗೂ ಹೆಚ್ಚು ಹಣವನ್ನು ಜಿಲ್ಲೆಯ ರೇಷ್ಮೆ ಕಾರ್ಖಾನೆಗಳು ಹಾಗೂ ಗೂಡು ಮಾರಾಟ ಕೇಂದ್ರಗಳಲ್ಲಿ ತೊಡಗಿಸಿದೆ. ಚಲುವಯ್ಯನವರು ಹೇಳುತ್ತಾರೆ,
ಈಗ ಒಳ್ಳೆ ಆದಾಯ ಅದೆ, ಕೈ ತುಂಬಾ ಹಣ ಬತ್ತೈತೆ ಬುದ್ಧಿ. ಹಾ,
ತಿರುಮಕೂಡಲು ನರಸೀಪುರ ಕೊರಿಯಾ ದೇಶದ ಸಹಯೋಗದಲ್ಲಿ ಅತ್ಯಾಧುನಿಕ ರೇಷ್ಮೆ ನೂಲು ತೆಗೆಯುವ ಯಂತ್ರಾಗಾರ ಹೊಂದಿದೆ. ಕಣ್ಣು ಕೋರೈಸುವ ರಂಗು ರಂಗಿನ ಜರತಾರಿ ರೇಷ್ಮೆ ಮಹಿಳೆಯರ ಪ್ರಿಯ ಉಡುಗೆ. ಮೈಸೂರಿನ ಮತ್ತೊಂದು ಆಕರ್ಷಣೆ ನಂಜನಗೂಡಿನ ರಸಬಾಳೆ. ಸವಿದವರಿಗೇ ಗೊತ್ತು ಅದರ ರುಚಿ. ಕಾರಣಾಂತರಗಳಿಂದ ರೋಗಕ್ಕೆ ತುತ್ತಾದ ಈ ತಳಿ ಕ್ಷೀಣಿಸುವುದರಲ್ಲಿತ್ತು. ಸರ್ಕಾರದ ಸಕಾಲಿಕ ಕ್ರಮದಿಂದ ಇಂದು ತಳಿಯ ಸಂರಕ್ಷಣೆ ಮತ್ತು ಅಭಿವೃದ್ಧಿ ಕೇಂದ್ರ ಸ್ಥಾಪನೆಯಾಗಿದ್ದು, ಸಮೃದ್ಧ ಫಲ ಮತ್ತೆ ಲಭ್ಯ. ಪ್ರಯಾಣಿಕರ ಸೌಲಭ್ಯಕ್ಕಾಗಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಭರವಸೆ ಯೋಜನೆಯನ್ವಯ ಗ್ರಾಮಾಂತರ ಪ್ರದೇಶಗಳಲ್ಲಿ ನೂರಾರು ಬಸ್ ನಿಲ್ದಾಣಗಳು ನಿರ್ಮಿತಗೊಂಡಿವೆ. ಹಾಗೆ ಮುದ್ದು ಮಕ್ಕಳ ಅಕ್ಷರಾಭ್ಯಾಸಕ್ಕೆ ಆಸರೆ ನೀಡಲು ಹಲವಾರು ಹೊಸ ಶಾಲಾ ಕಟ್ಟಡಗಳು ತಲೆ ಎತ್ತಿವೆ. ಗ್ರಾಮಾಂತರ ಪ್ರದೇಶದ ನಿರುದ್ಯೋಗಿ ಜನರಿಗೆ ಈ ಕಾರ್ಯಕ್ರಮಗಳಲ್ಲಿ ಉದ್ಯೋಗ ಭರವಸೆ, ದುಡಿಯುವ ಕೈಗಳಿಗೆ ಕೈತುಂಬ ಕೆಲಸ, ನೆಮ್ಮದಿಯ ಜೀವನಕ್ಕೆ ನೆರವಾಗುವ ಒಂದು ಉಪಯುಕ್ತ ಯೋಜನೆ.
ದುಡಿದು ದಣಿದ ಜೀವ ನೆಮ್ಮದಿಯಿಂದ ಬದುಕಲು ಅನುಕೂಲವಾಗುವಂತೆ ನಿರ್ಮಿಸಿದ ಗುಂಪು ಮನೆಗಳು ಈಗ ಜಿಲ್ಲೆಯಾದ್ಯಂತ ಲಭ್ಯ. ಮೈಸೂರು ಜಿಲ್ಲೆಯ ಕಾಡು ಮೇಡುಗಳಲ್ಲಿ ವಾಸಿಸುವ ಬುಡಕಟ್ಟು ಜನಾಂಗಗಳು ಈ ನಾಡಿನ ಆದಿಸಂಜಾತರು. ಗಿರಿಮಲೆಗಳ ಈ ಮುಗ್ಧ ಜನಾಂಗದ ಏಳಿಗೆಗಾಗಿ ಸರಕಾರ ಹಲವಾರು ಪ್ರಗತಿಪರ ಕಾರ್ಯಗಳನ್ನು ಕೈಗೊಂಡಿದೆ. ಬುಡಕಟ್ಟು ಜನಾಂಗ ಅಭಿವೃದ್ಧಿ ಯೋಜನೆಯನ್ವಯ ಈ ಜನರಿಗೆ ಜೇನು ಸಾಕಣೆ, ಕೈಮಗ್ಗ, ಹೊಲಿಗೆ, ಹಗ್ಗ ತಯಾರಿಕೆ, ಗಂಧದ ಕಡ್ಡಿ ತಯಾರಿಕೆ, ಬುಟ್ಟಿ ಹೆಣಿಗೆ, ಕುಶಲಕಲೆ, ಮರಗೆಲಸ, ಕಬ್ಬಿಣ ಕೆಲಸ ಮುಂತಾದ ಕಸುಬುಗಳ ಕಲಿಕೆ, ನಿರ್ವಹಣೆಗೆ ನೆರವು. ಅಲ್ಲದೆ ಹತ್ತಾರು ಆಧುನಿಕ ವಸ್ತುಗಳ ತಯಾರಿಕೆಯಲ್ಲಿ ಉತ್ತಮ ತರಬೇತಿ ಕೇಂದ್ರಗಳ ಸ್ಥಾಪನೆ. ಪರಿಣಾಮವಾಗಿ ಇಂದು ಬುಡಕಟ್ಟು ಜನಾಂಗದವರಿಗೆ ಸಂತೃಪ್ತಿಯ ಜೀವನ, ಆರ್ಥಿಕ ಸ್ವಾವಲಂಬನ. ಸೋಲಿಗ ಬೀರಪ್ಪ ಹೇಳುತ್ತಾರೆ,
ಈ ಕಾಲನಿಗೆ ನಮ್ಮ ಜನ ಬಂದ ಮೇಲೆ ಹ್ಞೂ ತುಂಬ ಸುಧಾರಿಸಿದ್ದಾರೆ ಸರ್.
ಅವರ ಮಕ್ಕಳ ಶಿಕ್ಷಣಕ್ಕಾಗಿ ಹತ್ತಿರದಲ್ಲೇ ಶಾಲೆಗಳ ಸ್ಥಾಪನೆ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಹಾಗೂ ವಿದ್ಯಾರ್ಥಿ ನಿಲಯಗಳ ಸೌಕರ್ಯ. ಸಮಗ್ರ ಗ್ರಾಮೀಣ ಅಭಿವೃದ್ಧಿ ಯೋಜನೆಯನ್ವಯ ನೀಡಲಾದ ರಾಸುಗಳು ಬೇಸಾಯವನ್ನೇ ಆಧರಿಸಿದ ಕುಟುಂಬಗಳಿಗೆ ಒಂದು ಒಂದು ಕಾಲಕ್ಕೆ ಕಾಳನ್ನೇ ಕಂಡರಿಯದಿದ್ದ ಕುಟುಂಬಗಳಲ್ಲೂ ಇಂದು ಸುಗ್ಗಿ ಕಾಣುವ.
ಗುಂಡ್ಲುಪೇಟೆ ತಾಲೂಕಿನ ಬರಗಿಯ ಕಡಸು ಅಭಿವೃದ್ಧಿ ಕ್ಷೇತ್ರ ದೇಶೀಯ ತಳಿಗಳಾದ ಅಮೃತಮಹಲ್, ಹಳ್ಳಿಕಾರ್ ರಾಸು ಹಾಗೂ ಇತರೆ ಉತ್ತಮ ತಳಿಗಳ ಸಂಕರ ನಡೆಸಿ ಹುಟ್ಟಿದ ಕರುಗಳನ್ನು ರೈತರಿಗೆ ಉಚಿತ ವಿತರಣೆ ಮಾಡುವ ಕಾರ್ಯದಲ್ಲಿ ತೊಡಗಿದೆ. ಹೈನುಗಾರಿಕೆ ಅಭಿವೃದ್ಧಿ ಕಾರ್ಯದಿಂದ ಹಾಲಿನ ವೈಜ್ಞಾನಿಕ ಸಂಸ್ಕರಣೆ, ಸೀಲು ಮಾಡಿದ ಪಾಕೀಟುಗಳಲ್ಲಿ ಉತ್ತಮ ಹಾಲು ಪೂರೈಕೆ, ಇದರಿಂದಾಗಿ ಗ್ರಾಮೀಣ ಆರ್ಥಿಕ ಸುಧಾರಣೆಗೆ ಪೂರಕ. ಜಿಲ್ಲೆಯ ಕಡಿಮೆ ಮಳೆ ಬೀಳುವ ಪ್ರದೇಶದಲ್ಲಿ ಒಣ ಬೇಸಾಯ ಅಭಿವೃದ್ಧಿಗಾಗಿ ತೇವ ಸಂರಕ್ಷಿಸುವ ವೈಜ್ಞಾನಿಕ ಕಾರ್ಯಾಚರಣೆ, ನೂರಾರು ವಾಟರ್ ಶೆಡ್ಗಳ ನಿರ್ಮಾಣ. ಒಣ ಭೂಮಿಯಲ್ಲಿ ಹಚ್ಚ ಹಸಿರು ಬೆಳೆಗಳ ಸುಗ್ಗಿ, ತುಂತುರು ನೀರಾವರಿ, ಸಮೃದ್ಧ ಫಸಲಿಗೆ ಸಮಗ್ರ ಸಿಂಚನ. ಜನ ತಮ್ಮ ಅವಶ್ಯಕತೆಗಳನ್ನು ಅರಸಿ ಹತ್ತಾರು ಮೈಲಿ ದೂರವನ್ನು ಕಾಡು ಮೇಡುಗಳನ್ನು ದಾಟಿ ನಡೆದು ಬರಬೇಕಿತ್ತು. ಈ ಸಮಸ್ಯೆಯ ಪರಿಹಾರದಲ್ಲಿ ಗ್ರಾಮೀಣ ರಸ್ತೆಗಳ ನಿರ್ಮಾಣ ಒಂದು ಸಾರ್ಥಕ ಕೆಲಸ. ಜನತೆಯ ಆರೋಗ್ಯ ರಕ್ಷಣೆಯ ಕಡೆಗೆ ಸರಕಾರದ ಸೂಕ್ತ ಗಮನ. ಕಳೆದ ಮೂರು ವರ್ಷದಲ್ಲಿ ಜಿಲ್ಲೆಯಾದ್ಯಂತ ಹತ್ತಾರು ಸಾರ್ವಜನಿಕ ಆಸ್ಪತ್ರೆಗಳ ಸ್ಥಾಪನೆ ಹಾಗೂ ಆರೋಗ್ಯ ಸೌಲಭ್ಯಗಳ ವಿಸ್ತರಣೆ. ಮೈಸೂರು ಜಿಲ್ಲೆ ಒಂದು ಕಾಲಕ್ಕೆ ಸಮೃದ್ಧ ವನಸಂಪತ್ತಿನಿಂದ ತುಂಬಿತ್ತು. ಜನತೆಯ ಉರುವಲು ಅವಶ್ಯಕತೆ ಹೆಚ್ಚಾದಂತೆ ಅರಣ್ಯ ಸಂಪತ್ತು ಬರಿದಾಯಿತು.
ಜೊತೆಗೆ ಅಮೂಲ್ಯ ಗೊಬ್ಬರವಾಗಬಲ್ಲ ಸಗಣಿ ಬೆರಣಿಯಾಗಿ ಉರಿದು ನಷ್ಟವಾಗುತ್ತಿತ್ತು. ಸಗಣಿಯ ಸಾರ್ಥಕ ಬಳಕೆಗೆ ಈಗ ಗೋಬರ್ ಗ್ಯಾಸ್ ಸ್ಥಾವರಗಳ ಸ್ಥಾಪನೆ. ಈ ಸ್ಥಾವರಗಳ ಸ್ಥಾಪನೆಗೆ ಸರಕಾರದ ನೆರವು, ನಿರ್ದೇಶನ. ಜಿಲ್ಲೆಯ ಹುಣಸೂರು ತಾಲ್ಲೂಕು ಇಂಥ ಸ್ಥಾವರಗಳ ಸ್ಥಾಪನೆಯಲ್ಲಿ ವಿಕ್ರಮ ಸ್ಥಾಪಿಸಿ ರಾಜ್ಯದಲ್ಲೇ ಪ್ರಥಮ ಸ್ಥಾನ ಪಡೆದಿದೆ. ಈ ಅನಿಲದ ನೆರವಿನಿಂದ ಅಡುಗೆ ನಿರಾಯಾಸ. ಕರ್ರಗೆ ಸುಡುವ ಗೋಡೆ ಮಾಯವಾಗಿ ಇಂದು ಮನೆ ಶುಭ್ರ. ರಾತ್ರಿಯ ವೇಳೆ ಅನಿಲದ ದೀಪದಿಂದ ಹಾಲು ಬೆಳಕು. ಒಂದು ಶ್ರೇಷ್ಠ ಸಾಂಸ್ಕೃತಿಕ ಐತಿಹಾಸಿಕ ಹಿನ್ನೆಲೆಯುಳ್ಳ ಮೈಸೂರು ಜಿಲ್ಲೆಗೆ ಇಂದು ತನ್ನ ಎಲ್ಲ ಕ್ಷೇತ್ರಗಳಲ್ಲೂ ಅಭಿವೃದ್ಧಿ ಹೊಂದಿ ತನ್ನ ಎಂದಿನ ಮುನ್ನಡೆ ಸಾಧಿಸಲು ಬೇಕಾದ ಎಲ್ಲ ನೆರವು ಸರಕಾರದಿಂದ ಲಭ್ಯ. ಇಂದು ಇದು ಮಾದರಿ ಮೈಸೂರು.
ತಂದನ ತಂದನ ತಂದೆ.